ಮಾಡಿ ನೋಡಿದ್ದೀನಿ, ಬಹಳ ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ ಮಡಿವಾಳ ಸಮಾಜದವರು. ಸೇರಿಸಲಿಲ್ಲ. ನಾನು ಸರ್ಕಾರಕ್ಕೆ ಬೇಡಿಕೆ ಇಡ್ತೀನಿ, ದಯಮಾಡಿ ನಮ್ಮ ಸಮಾಜವನ್ನ SC ಪಟ್ಟಿಗೆ ಸೇರಿಸಿ. SC ಸಮಾಜಕ್ಕೆ ಸೇರಿಸಿ ಅಂತ ಕೇಳ್ತಾ ಇಲ್ಲ. SC ಪಟ್ಟಿಗೆ ಸೇರಿಸಿದ್ರೆ ನಮ್ಮ ಮಕ್ಕಳು ಕೂಡ ಒಂದು ಒಳ್ಳೆ ಉದ್ಯೋಗ ಸಿಗುತ್ತೆ, ಒಳ್ಳೆ ಎಜುಕೇಶನ್ ಸಿಗುತ್ತೆ. ನಮ್ಮ ಹೋರಾಟ ಏನಿದ್ರು ಎಜುಕೇಶನ್ಗೋಸ್ಕರ. ರಾಜಕೀಯ ಪ್ರಾತಿನಿಧ್ಯ ಬೇಕು, ಎಜುಕೇಶನ್ ಬೇಕು, ಕಟ್ಟ ಕಡೆಯ ವ್ಯಕ್ತಿಗೆ ಸಮ ಸಮಾಜ ನಿರ್ಮಾಣ ಮಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ನೋಡಿದ್ದೀನಿ, ಬಹಳ ಹಳು ಬರ್ತದೆ. ಹಂಗಾಗಿ ನಮ್ಮ ಬೇಡಿಕೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಸಂಘಟನೆಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳಿಗೆ ವಂದನೆಗಳನ್ನ ಸಲ್ಲಿಸುತ್ತಾ, ಮತ್ತು ಈ ದಿನ ಇಲ್ಲಿ ನಮಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಈ ನಮ್ಮ ಮಂಜುನಾಥ್ ಸ್ವರೂಪ್ ಅಂತ ಕರ್ನಾಟಕ ರಾಜ್ಯ ಮಡಿವಾಳ ಸಂಘಟನೆಯ ವಕ್ತಾರರು. ಮಡಿವಾಳ ಸಮಾಜವನ್ನ ಪರಿಶಿಷ್ಟ ಪಟ್ಟಿಗೆ ಯಾಕೆ ಸೇರಿಸ್ಬೇಕು ಅಂತ ಹೇಳಿದ್ರೆ, ನೋಡಿ, ಈಗ ಅವ್ರ ಕೈಯಿಂದ ಮಾಡುವಂಥವ್ರು ತುಂಬಾ ಅಧ್ವಾನ ಸ್ಥಿತಿಯಲ್ಲಿರ್ತಕ್ಕಂಥದ್ದು ಮಡಿವಾಳ ಸಮಾಜ. ಇದು ಎಲ್ಲರ ಕಣ್ಣಿಗೂ ಕಾಣ್ತಾ ಇದೆ. ಆದರೆ ಜಾತಿಯಲ್ಲಿ ಜನಾಂಗಗಳು ಜಾಸ್ತಿ ಇರೋದ್ರಿಂದ ನಮ್ಗೆ ಅದರಲ್ಲಿ ನಾವು ಹೆಚ್ಚಾಗಿ ಗುರುತಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇಲ್ಲ. ನಾವು ಚಿಕ್ಕದಾಗಿದ್ದೀವಿ, ಯಾಕಂದ್ರೆ ನಮ್ಮಲ್ಲಿ ಯಾರು MLCಗಳಿಲ್ಲ, ನಮ್ಮಲ್ಲಿ ಯಾರು ಬೇರೆ ದೊಡ್ಡದಾಗಿ ಮಾತಾಡುವಂಥ ಧ್ವನಿ ಕೊಡುವಂಥವ್ರು. ಅದು ನಿಜವಾಗ್ಲೂ ಈಗ ಬೇರೆ ರಾಜ್ಯಗಳಲ್ಲೆಲ್ಲ ಕಡೆ ಇದೆ, ತಮಿಳುನಾಡಿದೆ, ಮಹಾರಾಷ್ಟ್ರ, ಬೇರೆ ಕಡೆ ಎಲ್ಲ ಕೂಡ 17 ರಾಜ್ಯಗಳಲ್ಲಿ SC ಪಟ್ಟಿಗೆ ಸೇರಿಸಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ಅದು ಆಗ್ತಾ ಇಲ್ಲ. ಮತ್ತೆ ಮುಖ್ಯಮಂತ್ರಿಗಳು ಅವರು ವಿಶಾಲ ಹೃದಯದವರು, ಅವರು ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಆ ಸರ್ಕಾರವನ್ನ ಈ ಕಡೆ ನೀವು ಗಮನ ಸೆಳಿಬೇಕು ಅಂತ ಕೇಳ್ಕೊತೀವಿ. ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಮಡಿವಾಳ ಸಮಾಜ. ಹಾಗಾಗಿ ಮೈಲಿಗೆ ಬಟ್ಟೆಗಳನ್ನ ಕೈಯಲ್ಲಿ ಶುದ್ಧ ಮಾಡ್ತಕ್ಕಂಥ, ಕಾಯಕ ಮಾಡ್ತಕ್ಕಂಥ ಜನಾಂಗದವರು. ಬೆಂಗಳೂರು ನಗರದಲ್ಲಿರೋ ಮಡಿವಾಳದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕರ್ನಾಟಕದ ಬೇರೆ ಭಾಗಗಳಲ್ಲಿ ತುಂಬಾ ಅಧ್ವಾನವಾಗಿದೆ. ಹಾಗಾಗಿ ಸರ್ಕಾರ ಆ ಕಡೆ ಒಂಚೂರು ಕಣ್ಬಿಟ್ಟು ಅವ್ರಿಗೆ ಆ ಕಾಯಕಲ್ಪಗಳನ್ನ ಕಳಿಸ್ಬೇಕು. ಮಡಿಕಟ್ಟೆಗಳಾಗ್ಲಿ ಬೇರೆ ಆಗಲಿ, ಅವ್ರಿಗೆ ಏನು ಕನಿಷ್ಠ ಸೌಜನ್ಯಗಳೇನಿದೆ ಅದನ್ನ ಆ ನಿಗಮ ಮಂಡಳಿಗಳು ಅಂತ ಎಲ್ಲ ಕಡೆ ಮಾಡಿದರೆ, ಯಾವ್ಯಾವುದೋ ನಿಗಮ ಮಂಡಳಿಗಳು ಅಂತಿದೆ. ಮಡಿವಾಳರನ್ನ ಒಂದು ಮುಖ್ಯವಾಹಿನಿಗೆ ತರಬೇಕಾಗಿರುವಂತ ಕರ್ತವ್ಯ ಮಾಡಬೇಕು. ಮಡಿವಾಳ ಮಾಚಯ್ಯನವರು 18ನೇ ಶತಮಾನ 12ನೇ ಶತಮಾನದಲ್ಲಿ ಬಸವಣ್ಣವ್ರ ಜೊತೆಯಲ್ಲಿ ಇದ್ದಂಥವ್ರು ಮಹಾನುಭಾವರು. ಅವತ್ತಿಂದಾನೂ ನಮ್ಮ ಹೋರಾಟ ನಡ್ಕೊಂಡೇ ಬರ್ತಾ ಇದೆ, ಅವತ್ತಿಂದಾನೂ ಕೀಳಾಗಿ ನೋಡುವಂಥದ್ದೇ ಬರ್ತಾ ಇದೆ. ನಮ್ಮ ಮಕ್ಕಳು ಮುಖ್ಯವಾಹಿನಿಗೆ ಬರ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಾವಿಲ್ಲಿ ಬಂದಿದ್ದೀವಿ. ಸ್ವಲ್ಪ ಬಲ ಕಡಿಮೆ ಇದೆ ನಾಯಕರಲ್ಲಿ, ಯಾಕಂದ್ರೆ ನಮ್ಮಲ್ಲಿ ಹಾಗೆ ನಾನು ನಿಮ್ಗೆ ಹೇಳ್ದಂಗೆ ಯಾರೇ ರೀತಿಯ MLCಗಳಾಗ್ಲಿ, MLAಗಳಾಗ್ಲಿ, ಮಿನಿಸ್ಟರ್ಗಳಾಗ್ಲಿ ಒಂದು ಯಾರು ನಮ್ಮಲ್ಲಿ ಇಲ್ಲ.
ಇಲ್ಲ, ದಯಮಾಡಿ
ನಾನು ಸರ್ಕಾರ ಕೇಳ್ಕೊಳ್ಳೋದು ತಮ್ಮ ಮುಖಾಂತರ, ದಯಮಾಡಿ ಮಾಚಿದೇವರ ಜಯಂತಿ ಕೂಡ ಸರ್ಕಾರ ಮಟ್ಟದಲ್ಲಿ, ಸರ್ಕಾರ ಕಚೇರಿಯಿಂದ ಸರ್ಕಾರದ ಮಟ್ಟದಲ್ಲಿ ಮಾಡಲಿ, ನಮಗೂ ಒಂದು ಪ್ರಾಧಾನ್ಯತೆ ಕೊಡಲಿ. ಫೆಬ್ರವರಿ 1ನೇ ತಾರೀಕು ಇದನ್ನು ಕೂಡ ದಯಮಾಡಿ ಸರ್ಕಾರ ಇದನ್ನ ಗಣನೆಗೆ ತಗೊಂಡು ಮಡಿವಾಳ ಮಾಚಿದೇವನು ಕೂಡ ಮಡಿವಾಳ ಮಾಚಿದೇವ ಜಯಂತಿಯನ್ನು ಫೆಬ್ರವರಿ 1ನೇ ತಾರೀಕು ಅಧಿಕೃತವಾಗಿ ಘೋಷಣೆ ಮಾಡಿ ಸರ್ಕಾರ ಇದನ್ನೆಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮಾಡುವಂಥದ್ದು ಆಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು, ನಮ್ಮ ಮಡಿವಾಳ ಮಾಚಿದೇವ ಇದರದ್ದು ನಮ್ಮದು ನಿಗಮ ಮಂಡಳಿ ಇದೆ. ಆ ನಿಗಮ ಮಂಡಳಿಗೆ ಇವತ್ತು ಯಾರು ಅಧ್ಯಕ್ಷರು ಮಾಡಲಿಲ್ಲ, ಯಾರು ಪದಾಧಿಕಾರಿ ಮಾಡಲಿಲ್ಲ, ಮತ್ತೆ ಆ ನಿಗಮಕ್ಕೆ ಎಷ್ಟು ಬಜೆಟ್ ಹೋಗ್ತಾ ಇದೆ ಅಂತ ಕೂಡ ಪ್ರೊನೌನ್ಸಿಯೇಷನ್. ನಿಗಮ ಮಂಡಳಿ ಯಾರಿಗೆ, ಮಡಿವಾಳ ಮಾಚಿದೇವ ನಿಗಮ ಮಂಡಳಿಗೆ ನಮ್ಮಿಂದ ಒಂದು ಹಣ ಬಂದಿದೆ ಅಂತ ಸರ್ಕಾರ ಹೇಳ್ತಾ ಇದೆ ಹೊರತು ಯಾರು ಇದಕ್ಕೆ ಇನ್ಚಾರ್ಜ್ ಇದ್ದಾರೆ, ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ನಾವು ನಿಗಮ ಮಂಡಳಿಗೆ ಹೋದ್ರೆ ನಮ್ಮ ಮಡಿವಾಳ ಮಾಚಿದೇವ ನಿಗಮ ಮಂಡಳಿ ಬೋರ್ಡ್ ತೆಗೆದು ಸೈಡಲ್ಲಿ ಇಟ್ಟಿದ್ದಾರೆ. ಇದನ್ನ ನಾವು ಕಣ್ಣಲ್ಲಿ ನೋಡ್ಕೊಂಡ್ ಬಂದಿದ್ವಿ. ನಮ್ಗೆ ತುಂಬಾ ನೋವಾಗುತ್ತೆ. ಇದು ಸರ್ಕಾರ ತುಂಬಾ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅಂತ ನಾನು ಖಂಡಿತವಾಗಿ.
ತಳಮಟ್ಟದಲ್ಲಿರೋಂಥವರಿಗೆ ಆ ಅವಕಾಶ ಸಿಗ್ತಾ ಇಲ್ಲ. ಯಾಕೆಂದ್ರೆ ಇದುವರೆಗೂ ನಮ್ಮಲ್ಲಿ ರಾಜಕೀಯ ಪ್ರಾತಿನಿಧ್ಯವನ್ನು 2 ವರ್ಷ, ಒಂದೊಂದೂವರೆ ವರ್ಷನೇ ಅಷ್ಟೇನೆ.
ಎರಡನೇದು, ನಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಇವಾಗ CET ಮಾಡಿದ್ದಾರೆ, ನೀಟ್ ಮಾಡಿದ್ದಾರೆ.
ಒಕ್ಕೂಟದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲ ಇದು ಮಾಡಿ ಸರ್ವೆ ಮಾಡ್ಕೊಂಡು ಬಂದಾಗ 17 ಲಕ್ಷ ಜನ ನಮ್ಮ ಸಂಘ ಸಮಾಜದಲ್ಲಿದ್ದಾರೆ. ಅದೊಂದು ದಯವಿಟ್ಟು ನಿಮ್ಮ ಮಾಧ್ಯಮ ಮಿತ್ರರ ಕಡೆಯಿಂದ ನಮಗೆ ಒಂದು ಜನಗಣತಿ ಇದರಲ್ಲಿ ನಮಗೆ ಪ್ರಾಮುಖ್ಯತೆ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಮಾಡ್ತೀನಿ ನಾನು ನೋಡಿ, ಕಾಲ್ ನೋಡಿ, ಈ ಥರ ಇದೆ, ಈ ಥರ ಎಲ್ಲ ನಾವು ಜೀವನ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಗೋಳು ಕೇಳೋರು.
ನಮ್ಮ ಏನು ಡಿಮಾಂಡ್ ಇದೆ ಅದನ್ನು ತಾವು ಪ್ರಸ್ತುತಪಡಿಸಲಿಕ್ಕೆ ನಿಮ್ಮ ಸಹಕಾರ ಬೇಕು. ಯಾಕೆಂದ್ರೆ ಅನ್ನಪೂರ್ಣಮ್ಮನ ವರದಿಯನ್ನ ಈಗಾಗಲೇ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಸುಮಾರು 15 ವರ್ಷಗಳು ಕಳೆಯಿತು. ಯಾವ ಪಕ್ಷಗಳು ನಮ್ಮನ್ನು ಎತ್ತಿ ತೋರಿಸಲಿಕ್ಕೆ ನಮಗೆ ಮುಂದೆ ಬರಲಿಲ್ಲ.
वदनं मधुरं नयनं मधुरं हसितं मधुरम्।